ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ದೇಶದ ಅತ್ಯಂತ ಕಮ್ಮಿ ಜನಸಂಖ್ಯೆ ಹೊಂದಿರುವ ರಾಜ್ಯಗಳಲ್ಲಿ ಒಂದಾದ ಹಿಮಾಚಲ ಪ್ರದೇಶದ ಲಾಹುಲ್ ಮತ್ತು ಸ್ಪಿತಿ ಜಿಲ್ಲಾ ಪ್ರದೇಶಗಳು ಸುಮಾರು 13,814 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದ್ದು, ಸುಮಾರು 40,000ದಷ್ಟು ಮಾತ್ರ ಜನಸಂಖ್ಯೆಯನ್ನ ಹೊಂದಿದೆ. ಈ ಭೂಮಿ ತನ್ನ ಅದ್ಭುತವಾದ ದೃಶ್ಯ ಸಂಪತ್ತಿನಿಂದ ಪ್ರವಾಸಿಗರನ್ನ ತನ್ನತ್ತ ಸೆಳೀತಾ ಇದೆ. ಈ ಜಿಲ್ಲೆಗಳ ಮತ್ತೊಂದು ವಿಶೇಷವೇನೆಂದರೆ, ಆಡಳಿತದಲ್ಲಿ ಪ್ರಬಲ ಬದಲಾವಣೆಯನ್ನು ಸೂಚಿಸುವ ಅಭೂತಪೂರ್ವ ಕ್ರಮದಲ್ಲಿ ಹಿಮಾಚಲ ಪ್ರದೇಶದ ಈ ಜಿಲ್ಲೆಗಳು ಸಂಪೂರ್ಣವಾಗಿ ಮಹಿಳೆಯರ ಸಾರಥ್ಯದ ಭಾರತದ ಮೊದಲ ಆಡಳಿತ ಜಿಲ್ಲೆಯಾಗುವ ಮೂಲಕ ಇತಿಹಾಸದಲ್ಲಿ ತನ್ನ ಹೆಸರನ್ನ ಬರೆದಿದೆ. ಕ್ರಿಯಾತ್ಮಕ ಐಎಎಸ್ ಅಧಿಕಾರಿ ಕಿರಣ್ ಬಂದಾನ ಅವರನ್ನ ಇಲ್ಲಿಗೆ ಇತ್ತೀಚೆಗೆ ನೇಮಿಸಿರುವುದು ಈ ಪರಿವರ್ತನೆಗೆ ಕಾರಣವಾಗಿದೆ. ಲಾಹುಲ್ ಮತ್ತು ಸ್ಪಿತಿ ವಿಧಾನಸಭೆ ಕ್ಷೇತ್ರವನ್ನ ಅನುರಾಧ ರಾಣಾ ಹಾಗೂ ಈ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡ ಮಂಡಿ ಲೋಕಸಭಾ ಕ್ಷೇತ್ರವನ್ನ ನಟಿ ಕಂಗನಾ ರಣಾವತ್ ಪ್ರತಿನಿಧಿಸುತ್ತಾರೆ. ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಇಲ್ಮಾ ಅಫ್ರೋಜ್, ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಆಗಿ ಆಕಾಂಕ್ಷ ಶರ್ಮಾ, ಹೆಚ್ಚುವರಿ ಉಪ ಆಯುಕ್ತೆಯಾಗಿ ಶಿಖಾ ಸಿಮಿಟಿಯಾ ಮತ್ತು ಜಿಲ್ಲಾ ಪರಿಷತ್ ಮುಖ್ಯಸ್ಥೆಯಾಗಿ ವೀಣಾದೇವಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತನ್ನ ರಾಜ್ಯದ ಜಿಲ್ಲೆಗಳಲ್ಲಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಲಾಗುವುದು. ಆಡಳಿತಾತ್ಮಕ ಪ್ರಮುಖ ಹುದ್ದೆಗಳಿಗೆ ಮಹಿಳೆಯರನ್ನೇ ನೇಮಿಸುವುದಾಗಿ ಇತ್ತೀಚೆಗೆ ಹಿಮಾಚಲ ಪ್ರದೇಶದ ಸಿಎಂ ಸುಖವಿಂದರ್ ಸಿಂಗ್ ಸುಕ್ಕು ವಿಧಾನಸಭೆಯಲ್ಲಿ ಘೋಷಣೆಯನ್ನ ಮಾಡಿದ್ರು. ಹಿಮಾಚಲ ಪ್ರದೇಶದ ಸಿಎಂ ನುಡಿದಂತೆ ನುಡಿದು ಭರವಸೆಯನ್ನ ಈಡೇರಿಸಿದ್ದಾರೆ. ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಉಪಕ್ರಮವನ್ನ ಕೈಗೊಂಡಿದ್ದಕ್ಕಾಗಿ ನಾವು ಮುಖ್ಯಮಂತ್ರಿಗಳಿಗೆ ಕೃತಜ್ಞರಾಗಿರುತ್ತೇವೆ ಮತ್ತು ನಾವು ಈ ಕ್ರಮಗಳನ್ನ ಸ್ವಾಗತಿಸುತ್ತೇವೆ ಎಂದು ಎಂಎಲ್ಎ ಅನುರಾಧ ರಾಣಾ ಹರ್ಷವನ್ನ ವ್ಯಕ್ತಪಡಿಸುತ್ತಾರೆ. ಇದು ಒಳ್ಳೆಯ ಸಂದೇಶವನ್ನ ರವಾನಿಸುತ್ತದೆ ಮತ್ತು ಬದಲಾವಣೆಯನ್ನ ತರುತ್ತೆ. ಮೊದಲು ಮಹಿಳೆಯರು ಮುಂದೆ ಬರಲು ನಾಚಿಕೊಳ್ತಾ ಇದ್ರು. ಸರ್ಕಾರದ ಈ ಸ್ತ್ರೀ ಸಾರಥ್ಯದ ಆಡಳಿತ ಕ್ರಮದಿಂದಾಗಿ ಮಹಿಳೆಯರು ತಮ್ಮ ಸಮಸ್ಯೆಗಳನ್ನ ಆಡಳಿತ ಮತ್ತು ಜನಪ್ರತಿನಿಧಿಗಳ ಮುಂದೆ ತಲೆ ಎತ್ತಲು ಅನುವು ಮಾಡಿಕೊಡುತ್ತಿದೆ ಎಂದು ಹೇಳ್ತಾರೆ. ಜನಪ್ರತಿನಿಧಿಗಳು ಮತ್ತು ಆಡಳಿತಾಧಿಕಾರಿಗಳ ನಡುವೆ ಉತ್ತಮ ಸಮನ್ವಯ ಇರುತ್ತದೆ ಎಂದು ನಾವು ಭಾವಿಸುತ್ತೇವೆ. ಜಿಲ್ಲೆಯಲ್ಲಿ ಮಹಿಳೆಯರು ಕೃಷಿ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಂಡಿದ್ದಾರೆ ಮತ್ತು ಸ್ವಸಹಾಯ ಗುಂಪುಗಳನ್ನು ಸಹ ನಡೆಸ್ತಾ ಇದ್ದಾರೆ. ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಉತ್ತಮ ಸಾಧನೆ ಮಾಡುವಂತೆ ಶಾಸಕರು ತಮ್ಮ ಕ್ಷೇತ್ರದ ಸ್ತ್ರೀಯರಲ್ಲಿ ಕೇಳ್ಕೊಳ್ತಾರೆ. ಕೇಂದ್ರದ ಮೋದಿ ಸರ್ಕಾರತಂದಿರುವ ಮಹಿಳಾ ಸಬಲೀಕರಣದ ಕಾನೂನು ಹಿಮಾಚಲದ ರಾಜ್ಯದ ಈ ಜಿಲ್ಲೆಯಿಂದ ಪ್ರತಿಬಿಂಬಿತವಾಗುತ್ತದೆ. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.